9 ಜನ ಮಾಲಾಧಾರಿಗಳು ಸಾವು ಬದುಕಿನ ನಡುವೆ ಹೋರಾಡ್ತಾ ಇದ್ರು. ಅದರಲ್ಲಿ ಇಬ್ಬರು ಇವತ್ತು ನಮ್ಮನ್ನೆಲ್ಲರನ್ನು ಬಿಟ್ಟು ಹೋಗಿದ್ದಾರೆ. ಏನು ಹೇಳ್ತೀರಿ?
ಏನ್ Ayyappa ನ ಮ್ಯಾಗ ನಂಬಿಕಿನ ಹೋದ್ ಸಮರ್. ಅವ ನೋಡ್ರಿ 1ನೇ ವರ್ಷ ಅವ Ayyappa ಸ್ವಾಮಿಗೆ ಮಣಿಕಂಠ ಸ್ವಾಮಿ ಅಂದ್ರೆ ಪ್ರಿಯ ಅಂತ. ಮತ್ತೀಗ ಅವ ಏನ್ ತಪ್ಪು ಮಾಡಾರ್ದ್ರ ಅವನು ಕರ್ಕೊಂಡ ಏನೈತಿ ಏನು ನಮಗೂ ಗೊತ್ತಿಲ್ಲ. ಅವ 1ನೇ ವರ್ಷ ರೀ, ಕಾಡಿ ಕಾಡಿ ನಾನು ಹಾಕೊಂತೀನಿ ನಾನು ಹಾಕೋತೀನಿ ಅಂತ ಹಾಕೊಂಡ ಅವ 18 ವಯಸ್ಸು ರೀ. ಈಗ 1ನೇ ಫಸ್ಟ್ ಇಯರ್ ರೀ ಸಮರ್ ಅವ.
ಸಂಜೆ.
ಸಂಜಯ್ ಅನ್ನೋರಿ ಅಜ್ಜ ಸ್ವಾಮಿ ಅವ್ರು 8ರಿಂದ 9 ವರ್ಷ ಆತ್ರಿ ಮಾಲೆ ಹಾಕಾಕೊಂತ. ಅಷ್ಟು ವಯಸ್ಸಾದ್ರು ಎಲ್ಲಾನು ಮಾಲೆ ಹಾಕೊಂಡು ಅವ್ರು ಸೇವಾ ಅಜ್ಜ Ayyappa ಸ್ವಾಮಿ ಸೇವಾ ಮಾಡಿದ್ರಿ. ಈಗ ಏನ್ ಹೇಳ್ಬೇಕು ಅನ್ನೋದು ಗೊತ್ತಾಗೋಲ್ ಸಮರ್ ನಮಗ್.
Ayyappa ನ ಮೇಲೆ ಭಾಳ ಪ್ರೀತಿ ರೀ ಅವ್ರಿಗೆ.
ಎಲ್ಲ ವೃತ ಮಾಡಿದ್ರು, Ayyappa ನಿಗಾಗಿ ವೃತ ಮಾಡದಂತವ್ರು.
Ayyappa ನ ವ್ರತ ಮಾಡಿದವ್ರು ಸಮರ್ ಅವ್ರು.
ಭಾಳ ಪ್ರೀತಿ ಇದ್ರಿ Ayyappa ನ ಮೇಲೆ. ಸ್ವಾಮಿಗಳು ಆ ಥರ ಮಾಡ್ಯಾರ.
Ayyappa ನ ಮ್ಯಾಗ ಇದನ್ ಮಾಡಂದ್ರೆ ಇದನ್ ಮಾಡ್ತಿದ್ರು ಸಮರ್ ಅವ್ರು. Ayyappa ನ ಸಂಬಂಧ ಎಲ್ಲಾನು ಮಾಡಿದ್ರಿ ಅವ್ರು ಸೇವಾ.
ಶಬರಿಮಲೆ ಕಾಣ್ಬೇಕು, ಆಟ ಅಂತ ಭಾಳ ಇಷ್ಟ ಐತ್ರಿ.
ಶಬರಿಮಲೆಗೆ ಹೋಗ್ಬೇಕು, ದೊಡ್ಡಪಾದ ಮಾಡ್ಬೇಕಂತಂದ್ ನಾವು ಸಂಜಯ್ ಸ್ವಾಮಿ ಮಾಡಿದ್ರೆ ನಿನ್ ಜೊತೆನೆ ದೊಡ್ಡಪಾದ ಮಾಡ್ತೀನಿ ಅನ್ನತ್ತಿದ್ದಾರೆ. ಮಾಮ ಸ್ವಾಮಿ ಮಾಮ ಸ್ವಾಮಿ ಅಂತಿದ್ರು.
ಈಗ ಇನ್ನಿಬ್ಬರು ಹೆಂಗಿದ್ದಾರೆ? ಇನ್ನು 8 ಜನ ಹೆಂಗಿದ್ದಾರೆ? ಈಗ 7 ಜನ, ಈಗ 7 ಜನ.
ಇನ್ನೆರಡು ಜನ ಒಳಗ್ ಹೋಗಿ ಎಲ್ಲಿ ಹೋಗಿದ್ರಿ, ಒಳಗ್ ಹೋಗಿದ್ವಿ, ಎಲ್ಲರಿಗೂ ಹೇಳಿ ಬಂದು ಧೈರ್ಯ ಕೊಟ್ಟು ಬಂದ್ವಿ ಸಮರ.
ಇನ್ನು 7 ಜನ ಹೆಂಗಿದ್ದಾರೆ?
ನೋಡ್ಬೇಕು ಇನ್ನು ಅವ್ರ ಪಾದದ ಮ್ಯಾಗ ಬಿಡ್ತೇನೆ, Ayyappa ನ ಪಾದದ ಮ್ಯಾಗ ಅವ್ರನ್ನಾರ ಉಳಿಸ್ಕೊಡಪ್ಪ Ayyappa ಅಂತಂದ್.
ಇಬ್ಬರನ್ನ ಕಸ್ಕೊಂಡು
ಇಬ್ಬರನ್ನ ಕಸ್ಕೊಂಡ್ರಿ, ಈಗ ಯಾರ ಮಂದಿನಾರ ಉಳಿಸ್ಕೊಡ Ayyappa ಅಂತಂದ್ ಕೇಳ್ಕೊಬೇಕ್ರಿ ಸಮರ. ಕೇಳ್ಕೊಂಡೆ.
ನಿಮ್ಮ ಹೆಸರು?
ಮಂಜುನಾಥ್ ಅಂತಂದ್ ಸಮರ. ನಾವು ಮಾಲಿ ತೆಗೆದು ಸಮರ. ಹಿಂಗಾಗೈತಂದ್ರ ನಾವು Ayyappa ನ ಬ್ಯಾಡ್ರಿ. ಮತ್ತ ಆ 6 ಮಂದಿ ಉಳಿದ್ರೆ ಮುಂದೆ ಮಾಲೆ ಹಾಕ್ತೀನಿ, ಇಲ್ಲ ಅಂದ್ರೆ ಮಾಲೆ ಹಾಕ್ ಹೋಗಿಲ್ಲ ಸಮರ. ನಾನು ಕೂಡ ಅಷ್ಟು ಬೇಸರ ಆಗೈತೆ ಸಮರ.
ಅವ್ರು 7 ಮಂದಿ ಉಳಿದ್ರು.
ಈ ಕಣ್ಣು ಮುಂದೆ ತೋರ್ ಸಮರ, ಎಲ್ಲಾರು ನನ್ ಮುಂದೆ ಬಂದಿದ್ದಾರೆ ಬಾಬಾ ಸ್ವಾಮಿ ಬಾಬಾ ಸ್ವಾಮಿ ಅಂತ.
ನಾವು ಧೈರ್ಯ ಮಾಡ್ತೀವಿ.
ಬಿಡ ಸ್ವಾಮಿ.
ಸುಮ್ಮ ಸುಮ್ಮ.